ಒಂದ್ಸತಿ ತೊಂದರೆ ಮಾಡೋದಿತ್ತು. ಇನ್ನೊಂದು ನಮ್ಮನೆ ಉಪದ್ರ ಅಂದ್ರೆ ಸ್ವಲ್ಪ ಬೇಗ ಬಂದ್ಬಿಡು, ಅದು ಒಂದು ಉಪದ್ರವೇ. ಬಟ್ ಡಾಕ್ಟರ್ ರಿಕ್ವೆಸ್ಟ್ ಮಾಡಿದೆ, ಕಾರ್ಯಕ್ರಮ ನಿಧಾನ ಮಾಡಿ ಚೆನ್ನಾಗಿ ಮಾಡಿ ಅಂತೇಳಿ ಹೇಳಿ. ಒಂದೆರಡು ಮೂರು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ, ಒಂದೆರಡು ಮೂರು ಕಾರ್ಯಕ್ರಮ ಇರೋದ್ರಿಂದ ನಾನು ಸ್ವಲ್ಪ ಬೇಗ ಹೋಗ್ತೇನೆ ಅಂತ ಹೇಳಿದೆ. ಬರುವಾಗ ಏನ್ ಬಾರಿ ಅರ್ಜೆಂಟಲ್ಲಿ ಬಂದಿದ್ದೆ. ಈ ಡಾಕ್ಟರ್ ವಿಟಿ ತೋರ್ಸ್ರ ಮೇಲೆ ಅಲ್ಲೇ ತಣ್ಣಗಾಯ್ತು ನಾವೀಗ. ಬೇರೆ ಅಂತ ಆಲೋಚನೆ ಬರ್ದಿದ್ದಂಗೆ ಇಷ್ಟೊಂದು ಒಳ್ಳೆ ಸಂಸ್ಥೆ ಡಾಕ್ಟರ್ ಜೀವನ, ನಮ್ಮೂರ್ನಲ್ಲಿ ಒಂದು ಇಷ್ಟೊಂದು ಚಂದದ ಒಂದು ಸಂಸ್ಥೆ ಕಟ್ಟಿಡುದು ಒಂದು ಜೀವನ ಸಾಧನೆ. ಅವರ ಮಾತಿನಲ್ಲೇ ಹೇಳಿದಾಗೆ ನಿಮ್ಗೆ ಟ್ಯಾಲೆಂಟ್ ಇದ್ದರೆ ಅವಕಾಶ ಮಸ್ತಿದೆ. ಸುಮ್ಮನೆ ಯಾರೋ ಕಟ್ಟೋದು ದೊಡ್ಡ ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡಿರೆ, ಸ್ಪೆಷಲಿಸ್ಟ್ ಅಂದೇಳಿ ಫೇಮಸ್ ಆಗಿ ಬಹುಶಃ ದುಡ್ಡಿಷ್ಟು ರಾಶಿ ಮಾಡಿ ಎಲ್ಲ ಮಾಡೋಕಾಗ್ತಿದ್ದೀವಿ. ಆದ್ರೆ ಡಾಕ್ಟರ್ ಮನಸ್ಸಿನಲ್ಲಿ ತನ್ನ ಊರಲ್ಲೇ ತನಗೂ ಖುಷಿ ಇರುವ ಹಾಗೆ ತನ್ನ ಪೂರ್ವಜರ ಜಾಗದಲ್ಲೇ ಒಂದು ಮಾಡಬೇಕು ಅಂತೇಳಿ ಕನಸು ಕಾಣೋದು ಮತ್ತು ಅದನ್ನು ಮಾಡಿ ಯಶಸ್ವಿ ಆಗೋದು, ಅದು ಡಾಕ್ಟರ್ದು ಮಾತ್ರ ಯಶಸ್ಸಲ್ಲ, ಅದೆಲ್ಲೋ ಒಂದ್ ಕಡೆ ನಮ್ಮ ಊರಿನ ಯಶಸ್ಸು ಅಂತ ನಾನು ಅಂದ್ಕೊಳ್ತೇನೆ. ಅವರೇ ಹೇಳಿದಾಗೆ ಕಳಿಯಂತ ಊರಿನಲ್ಲಿ ಆ ಫ್ರಾನ್ಸ್ನವರು, ಇನ್ಯಾರು, ಬೇರೆ ಬೇರೆ ದೇಶದವರು ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು. ಹಿಂದೊಂದ್ಸರ್ತಿ ಬಂದಾಗ ತುಂಬಾ ಜನರನ್ನ ನಾನು ಮಾತಾಡಿಸಿದ್ದೆ. ಅವರಿಗಿರುವ ಸಮಾಧಾನ, ಅವರೆಲ್ಲೋ ಒಂದ್ ಕಡೆ ಒಂದು ಹೇಳ್ತಾ ಹೇಳ್ತಾ ಕರಾವಳಿ, ಪಶ್ಚಿಮ ಘಟ್ಟ ತಪ್ಪಲು, ಕೊಲ್ಲೂರಿಗೆ ಹತ್ರ ಈ ಊರಲ್ಲಿ ಒಂದು ಟ್ರೀಟ್ಮೆಂಟ್ ತಗೊಂಡವೆ, ಶರೀರಕ್ಕೆ ಮಾತ್ರ ಅಲ್ಲ ಮನಸ್ಸಿಗೂ ಸಮಾಧಾನ ಅಂತ ವ್ಯವಸ್ಥೆ, ಇದನ್ನೆಲ್ಲ ಒಂದು ಅವರು ಕಂಡಾಗ ಅವರು ಸಹಿತ ಮತ್ನಾಲ್ಕು ಜನ ಕೇಳಿ ಬರುವಂತ ವ್ಯವಸ್ಥೆ ಬೆಳೀತಾ ಹೋಗುದು. ನಾನು ಬೆಳಿಗ್ಗೆ ಡಾಕ್ಟರ್ ಗಂಡ ಹೆಂಡತಿ ಹೇಳಿದೆ, ಜಾಗ ನಿಮ್ಗೆ ಸಾಕಾಗಿದೆ, ಅವ್ರ ಆಸ್ಪತ್ರೆ ಎಷ್ಟು ದೊಡ್ಡದಾಯ್ಕಂಡ್ರೆ ಒಂದ್ ದಿವಸ ಹೊರಟ್ರೆ ಪೂರ ಕಣ್ಕ ಬಪ್ಪಾಗ ಅಷ್ಟು ದೊಡ್ಡ ಆಸ್ಪತ್ರೆ ಕಟ್ಟು ಹಂಗಾಗಿ. ಅವರ ವಿಟಿ ಕಾಂಬತ್ತಿಗೆ ಅವ್ರ ಮಗಳು ರೋಮಾಂಚನ ಕಾಣಕ್, ಅಪ್ಪ ಮಾತಾಡೋದು, ಅಮ್ಮ ಮಾತಾಡೋದು, ಖುಷಿ ಪಡೋದು ಅಂತೇಳಿ ಹೇಳಿ ಅವಳದೊಂದು ಸೇರಿಸಿ ಬಿಡ್ಕಿತ್ತು ಡಾಕ್ಟರ್. ನಿಮ್ಗೆ ಟ್ರೀಟ್ಮೆಂಟ್ ಪಾರ್ಟಾಗಿ ಅವಳು ಇದ್ಲು. ನಾನು ತುಂಬಾ ಜನ ಪೇಷಂಟ್ಗಳನ್ನ ಅವಳು ಬರ್ದಿದ್ರು ಕೇತ್ರ, ಅವ್ರು ದಿವಸ ಒಂದ್ಸರ್ತಿ ಯಾರು ಹೋಗಿ ಅವಳು ಮಾತಾಡ್ಸಿ ಬರ್ಕ, ಆಗಲೇ ಅವ್ರಿಗೊಂದು ಖುಷಿ, ಒಂದ್ ಚಂದದ ವಾತಾವರಣ ಮಾಡಿದ್ದಾರೆ ಡಾಕ್ಟರು. ಅದು ಡಾಕ್ಟರ್ ಜೀವನ ಸಾಧನೆ ಅಲ್ಲದೆ ಮತ್ತೊಂದ್ ಸರ್ತಿ ಹೇಳ್ತೇನೆ, ಅದು ನಮ್ಮ ಊರಿನ ಸಾಧನೆ ಅನ್ನುವಷ್ಟು ಹೆಮ್ಮೆ ಪಡುವಷ್ಟಾಗಿದೆ. ಈಗ ಅದ್ರ ಜೊತೆಗೆ ಈ ಪ್ಯಾರಾಲಿಸಿಸ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಆರಂಭ ಮಾಡಿದ್ದಾರೆ. ಅದರ ಅವಶ್ಯಕತೆ ಎಷ್ಟಿದೆ ಅದು ನಮ್ಗೆ ಗೊತ್ತು. ಅದ್ರ ಡಾಕ್ಟರ್ ಮಾತ್ರ ಭಾರಿ ಜಾಗ್ರತೆ. ಡಾಕ್ಟ್ರು ಬಹುಶಃ ಉಡುಪರವರಿಗೆ ರಿಲೇಷನ್ ಅಂತ ಅಂದ್ಕೊಡ್ತೇನೆ, ASN ಉಡುಪರು ನಮ್ಮ ಗುರುಗಳವರು. ನಾವು ಶಾಲೆಗೆ ಹೋಗುವಲ್ಲಿಂದ ಇವತ್ತಿನವರೆಗೂ ನಾವೇನಾದ್ರು ವ್ಯತ್ಯಾಸರು ನಿಧಾನ ಕರೆದು ಮೆಲ್ಲ ಮಾತಾಡಿ ಬುದ್ಧಿ ಹೇಳಿ ಕಳಿಸುವಂಥದ್ದು. ಅವ್ರು ಗೊತ್ತಿದ್ದದಷ್ಟನ್ನು ಅಣ್ಣ ತಮ್ಮ ಮಾತಾಡೋದಿಲ್ಲ, ಅವ್ರು ಕಮ್ಮಿಯೇ ಮಾತಾಡೋದು. ಯಾವ್ದು ಮಾತಾಡ್ಬೇಕು ಅದನ್ನ ಮಾತಾಡ್ತಾರೆ, ಆದ್ರೆ ತಮ್ಮಲ್ಲಿ ಇದ್ದದ್ದನ್ನು ತೋರಿಸ್ಕೊಳ್ಳೋದೇ ಇಲ್ಲ. ಅಂತ ವ್ಯಕ್ತಿತ್ವದ ನಮ್ಮ ಡಾಕ್ಟರ್ ಇಷ್ಟು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಅಭಿನಂದನ್ ಶೆಟ್ರು ಡಾಕ್ಟರು, ನಮ್ಮ ನಾಗರಾಜ್ ಡಾಕ್ಟರು, ಆಯುರ್ವೇದ ಡಾಕ್ಟರು ರಾಜೇಶ್ರು, ಎಲ್ಲ ಅತಿಥಿಗಳೆಲ್ಲ ಇದ್ದಾರೆ. ಹಾಗಾಗಿ ನಾನು ಮತ್ತೊಂದ್ಸತಿ ಕ್ಷಮೆ ಕೇಳ್ತೇನೆ.
ನಾನು ಮುಂದೆ ಹೋದ್ರು ಸಹಿತ ಕಾರ್ಯಕ್ರಮ ಚೆನ್ನಾಗಾಗ್ಲಿ. ಡಾಕ್ಟ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ, ವಿಟಿ ಎಲ್ಲ ನಮ್ಮ ಕಾಂಬ ಕೊಡ್ತಾರೆ, ಇಲ್ಲಿ ಮಾತ್ರ ತೋರಿಸಿ ಬಿಡ್ತಾರೆ ಅಂತ ಹೇಳಿ. ಒಂದು ಒಳ್ಳೆ ಮಾದರಿ ಅದು. ನಮ್ಮ ಊರಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಆ ಮಾನಸಿಕತೆ ಇರುವವರು ಇನ್ನೂ ಒಂದಷ್ಟು ವ್ಯಕ್ತಿಗಳು, ವ್ಯವಸ್ಥೆಗಳು, ಸಂಸ್ಥೆಗಳು ಬೆಳಿಬೇಕು. ಹಾಗಾಗಿ ಡಾಕ್ಟ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲರ ಆಶೀರ್ವಾದ ಇರಲಿ, ದೇವರ ಆಶೀರ್ವಾದ ಇರಲಿ, ಅವ್ರು ಮತ್ತೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಭಾವುಕವಾದ ಒಂದು ಕ್ಷಣ, ಈ ಒಂದು ಕ್ಷಣದ ಕೆಳಗೆ ನಾನು ಅನುಭವಿಸಿದೆ. ನನ್ನ ಶಿಷ್ಯ ಮಾತ್ರ ಅಲ್ಲ, ನನ್ನ ಆತ್ಮೀಯ ಮಾತ್ರ ಅಲ್ಲ, ನನ್ನ ಮಗನಾದ ಡಾಕ್ಟರ್ ರಾಜೇಶ್ ಬಾಯರಿ, ರಾಜೇಶ್ ಅಂತ ಪ್ರೀತಿಯಿಂದ ನಾನು ಕರಿತೀನಿ, ಮತ್ತು ಅನು ಮತ್ತು ಅವರ ಕುಟುಂಬದಿಂದ ಒಂದು ಗುರುವಿನಿಗೆ ಶಿಷ್ಯನಿಂದ ಗುರುಗಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆಯಿಂದ ಒಂದು ಸತ್ಕಾರ್ಯ ನಡೆಯುವುದು ಒಂದು ಹೊಸ ಘಟ್ಟ. ಈ ಚಿತ್ರಕೂಟ ಆಯುರ್ವೇದದ ಒಂದು ಹೊಸ ಘಟ್ಟವಾದಂಥ ಪ್ಯಾರಾಲಿಸಿಸ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಆಗಿರ್ಬೋದು, ಬ್ಯೂಟಿ ಥೆರಪಿ ಸೆಂಟರ್ ಆಗಿರ್ಬೋದು ಇಂದು ಉದ್ಘಾಟನೆಗೊಂಡಿದೆ. ಸೊ ಅದಕ್ಕೂ ಸಂಪೂರ್ಣ ಚಿತ್ರಕೂಟ ಕುಟುಂಬಕ್ಕೆ, ಆ ಕುಟುಂಬಕ್ಕೆ ನಾನು ಸೇರ್ತೀನಿ, ಹೃತ್ಪೂರ್ವಕ ಮತ್ತು ಆಶೀಸ್ಸುಗಳು ಹಾಗೂ ಶುಭಾರೈಕೆ. ಈ ವಿಟಿಯನ್ನು ನೋಡಿದ್ವಿ ನಾವು ಇಷ್ಟೊತ್ತು. ಆ ವಿಟಿಯ ಒಂದು ಚಿಕ್ಕ ಕನಸು ಶುರುವಾಗಿದ್ದು ಡಾಕ್ಟರ್ ರಾಜೇಶ್ ಬಾಯರಿ ಅವರು ಮೊದಲೇ ಹೇಳಿದ್ರು ತಮ್ಮ ಸ್ವಾಗತ ಭಾಷಣದಲ್ಲಿ. ಆ ಚಿತ್ರಕೂಟದ ಒಂದು ಕನಸು ಶುರುವಾಗಿದ್ದು ಕೊಪ್ಪದಲ್ಲಿ ಡಾಕ್ಟರ್ ರಾಜೇಶ್ ವಿದ್ಯಾರ್ಥಿ ಆಗಿದ್ದಾಗ ಶುರುವಾದಂಥ ಒಂದು ಚಿಕ್ಕ ಕನಸು ಇವತ್ತಿಗೂ ನೆನಪಿದೆ ನನಗೆ. ಲ್ಯಾಪ್ಟಾಪ್ ತೊಗೊಂಡು ಬಂದ್ಬಿಟ್ಟು, ಸರ್ ಈ ಥರ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಒಂದು ಐಡಿಯಾ ಇದೆ ಅಂತ ಹೇಳಿ. ಸೊ ಹಾಗೆ ಮಾತಾಡಿದ್ವಿ ಒಂದು 10-15 ನಿಮಿಷ. ಬಟ್ ನನಗೆ ಅವತ್ತು ಸೀರಿಯಸ್ ಆಗಿ ನಿಜವಾಗ್ಲೂ ಅನಿಸ್ತು, ಈ ಹುಡುಗ ಇಲ್ಲಿಗೆ ನಿಲ್ಸಲ್ಲ, ಇದು ಈ ಪ್ರಯಾಣ ಇಲ್ಲಿ ಶುರುವಾಗಿದೆ, ಈ ಪ್ರಯಾಣ ಎಲ್ಲಿಗೆ ಹೋಗುತ್ತೆ ನಿಜವಾಗ್ಲೂ ಗೊತ್ತಿಲ್ಲ ಅಂಥೇಳಿ. ಹಲವಾರು ವರ್ಷದ ನಂತರ ನಾನು ಇಲ್ಲಿ ಚಿತ್ರಕೂಟಕ್ಕೆ ಬಂದೆ. ಪ್ರತಿಯೊಂದು ಯಾವುದೇ ಒಂದು ಫಂಕ್ಷನ್ ಆಗಲಿ, ಯಾವುದೇ ಒಂದು ಇನಾಗ್ರೇಷನ್ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಚಿತ್ರಕೂಟದಲ್ಲಿ ರಾಜೇಶ್ ಆತ್ಮೀಯತೆಯಿಂದ ಮೊದಲ ಒಂದು ಇನ್ವಿಟೇಷನ್ ಅಥವಾ ಒಂದು ಮೆಸೇಜ್ ಆಗಲಿ, ಒಂದು ಕಾಲ್ ಆಗಲಿ ಮಾಡಿ ತಿಳಿಸದೆ ಯಾವುದನ್ನು ಶುರು ಮಾಡಲಿಲ್ಲ ನನಗೆ. ಈ ಗುರು ಶಿಷ್ಯ ಪರಂಪರೆ ಅಂತ ಏನಿರುತ್ತೆ ಅದು ಎಲ್ಲೋ ಒಂದು ಕಡೆ ಕಟ್ಟಾಗಿ ಹೋಗುತ್ತೆ. ಒಂದು ಜರ್ನಿ ಏನಿದೆ ಅದು ಕಟ್ಟಾಗುತ್ತೆ. ಗುರುಗಳು ಹೇಳ್ಕೊಟ್ರು, ಶಿಷ್ಯರು ಕಲ್ತರು, ಹೋದ್ರು, ಅವರನ್ನು ಪ್ರಾಕ್ಟೀಸ್ ಮಾಡಿದ್ರು, ಅವರು ಗುರುಗಳಾದರು, ಅವರು ವೈದ್ಯರಾದರು, ಏನೋ ಒಂದು ಆಗುತ್ತೆ ಒಂದು ಜೀವನದಲ್ಲಿ. ಬಟ್ ಆದಮೇಲೆ ಗುರುಗಳ ಜೊತೆ ಒಂದು ಸಂಪರ್ಕ ಇಟ್ಕೊಂಡು ಆ ಒಂದು ಬಾಂಡಿಂಗ್ನ ಕಂಟಿನ್ಯೂ ಮಾಡುವಂಥದ್ದು ತುಂಬ ಕಡಿಮೆ ಜನ ಇರ್ತಾರೆ.
ಅದರಲ್ಲಿ ನನಗೆ ತುಂಬ ಹೆಮ್ಮೆ ಅಂತಂದರೆ ರಾಜೇಶ್ ಅಂತ ಒಂದು representative of the essence of students ಅಂತ ಏನು ಹೇಳ್ತೀವಿ, ಈ ಓಜಸ್ ಅಂತ ಹೇಳ್ತೀವಿ ನಾವು ಆಯುರ್ವೇದದಲ್ಲಿ, ಎಲ್ಲ ಧಾತುಗಳ ಒಂದು ಸಾರಭಾಗ, ನನ್ನ ಎಲ್ಲ ಶಿಷ್ಯರ ಒಂದು ಸಾರಭಾಗ ರಾಜೇಶ್ ಇವತ್ತು ನನ್ನ ಜೊತೆಗಿರೋದು. ಪ್ರತಿ ಕ್ಷಣದಲ್ಲೂ ಆ ಜರ್ನಿ VT ಇವತ್ತು ನಾವು ನೋಡಿದ್ವಿ, ಬಟ್ ಆ ಜರ್ನಿಯಲ್ಲಿ ಎಷ್ಟೋ ಕಾರ್ಯಕ್ರಮಗಳಲ್ಲಿ ನಾನು ಬಂದಿಲ್ಲ, ಆದರೆ ಆತ್ಮೀಯವಾಗಿ ನನ್ನ ಆತ್ಮ, ನನ್ನ ಮನಸ್ಸು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಇತ್ತು ರಾಜೇಶ್ ಜೊತೆಗೆ. ರಾಜೇಶ್ಗೂ ಅದು ಗೊತ್ತಿದೆ. ಸೊ ರಾಜೇಶ್ ಒಂದು ಪ್ರೊಫೆಷನ್ನ ರೆಸ್ಪೆಕ್ಟ್ ಮಾಡುವಂಥ ಒಂದು ಹುಡುಗ. ಇಲ್ಲಿ ತನಕ ಬೆಳೆದು ಬಂದಿರೋದೊಂದು ಅದ್ಭುತ ಅಲ್ಲ, ಅದು ಕನಸನ್ನ ನನಸಾಗಿ ಮಾಡಿರುವಂಥ ಒಂದು ವಿಶೇಷವಾದಂಥ ಒಂದು ಘಟನೆ. ತುಂಬ ಜನ ಕನಸು ಕಾಣ್ತಾರೆ, ಆ ಕನಸನ್ನ ದೊಡ್ಡದಾಗಿ ಈ ಮ್ಯಾಗ್ನಿಫಿಕೇಶನ್ ಆಫ್ ಡ್ರೀಮ್ ಅಂತ ಹೇಳ್ತೀವಿ, ಅದನ್ನ ಮಾಡೋಕ್ಕೆ ಗುಂಡಿಗೆ ಇರಲ್ಲ. ರಾಜೇಶ್ ಹೇಳಿದಾಗೆ ಇಲ್ಲೊಂದು ಚಿಕ್ಕ ಒಂದು ಕ್ಲಿನಿಕ್ ಶುರು ಮಾಡಿ ಅಲ್ಲಿಂದ ಶುರು ಮಾಡಿದ್ದು, ಒಂದು ಕೊಠಡಿಯ ಆಸ್ಪತ್ರೆ ಶುರು ಮಾಡಿದೆ ಅಂತ ಹೇಳಿದ್ರು. ಬಟ್ ಈಗಲೂ ಸಹ ಆ ಒಂದು ಕನೆಕ್ಷನ್ ಬಿಡಬಾರ್ದು ಅಂತ ಹೇಳಿ ಯಾವ ಒಂದು ಕ್ಲಿನಿಕ್ನ ಒಂದು ಚಿಕ್ಕ ಕೊಠಡಿಯಲ್ಲಿ ಶುರು ಮಾಡಿದ್ರು, ಅಲ್ಲಿ ಹೋಗಿ ಇವತ್ತಿಗೂ ಕೂಡ ಪೇಷಂಟ್ನ ನೋಡಿ, ಇವತ್ತಿಗೂ ಅಲ್ಲೊಂದೆರಡು ಗಂಟೆ ಕಾಲ ಕಳೆದು ಊರಿನ ಜನಗಳ ಸಂಪರ್ಕವನ್ನು ಇಟ್ಕೊಂಡು ಪ್ರೀತಿ ಗಳಿಸಿದಂಥ ರಾಜೇಶ್. ಒಂದು ತೆಲುಗು ಚಿತ್ರದ ನನಗೆ ನೆನಪು ಬರ್ತಾ ಇದೆ, ಸ್ವಯಂ ಕೃಷಿ ಅಂತೇಳಿ. ಅದರಲ್ಲಿ ಚಪ್ಪಲಿ ಹೊಲಿತಾ ಒಂದು ದೊಡ್ಡ ಚಪ್ಪಲಿಯ ಇಂಡಸ್ಟ್ರಿಯನ್ನೇ ಮಾಡಿದಂಥ ಒಬ್ಬ ನಾಯಕ ಆ ಸಕ್ಸಸ್ ಮತ್ತೆ ಫೇಮ್ ಬಂದ ಮೇಲೆ ಅದನ್ನು ಮರೆಯಲ್ಲ. ಅಲ್ಲಿ ಪ್ರತಿದಿನನೂ ಒಂದು ನೆಲಮಾಳಿಗೆಗೆ ಹೋಗ್ಬಿಟ್ಟು ಬಾಗಿಲು ಹಾಕೊಂಡು ಆ ಹಳೆಯ ಉಡುಪುಗಳನ್ನ ಹಾಕೊಂಡ್ಬಿಟ್ಟು ಚಪ್ಪಲಿ ಮತ್ತೆ ಹೊಲಿದು ಒಂದು ಗಂಟೆ ಕಾಲ ಮೇಲಕ್ಕೆ ಬರ್ತಾ ಇರ್ತಾನೆ. ಯಾರಿಗೂ ಗೊತ್ತಿರಲ್ಲ ಅದು. ಯಾಕೆ ಅಂದ್ರೆ ನಮ್ಮ ಮೂಲ, ಯಾವ ಮೂಲದಿಂದ ನಾವು ಬಂದಿದ್ದೀವಿ, the roots, ಅದನ್ನ ಮರಿಬಾರ್ದು ಅಂತೇಳಿ. ಈಗ ರಾಜೇಶ್ ಬಾಯರೆ ಅವ್ರದ್ದು ಕೂಡ ಈ VT ಏನು ನೋಡಿದ್ವಿ, ರಾಜೇಶ್ ಹೇಳ್ತಾ ಇರ್ತಾನೆ, ಎಷ್ಟೋ ಕಡೆಯಿಂದ ಆಫರ್ ಬಂತು, ಎಷ್ಟೋ ಕಡೆ ಹೋಗ್ಬೋದಿತ್ತು, ಪರದೇಶದಲ್ಲಿ ಚಿತ್ರಕೂಟ ಮಾಡ್ಬೋದಿತ್ತು, I love Ayurveda ಅಂತೇಳಿದೆ, CK ಚಿತ್ರಕೂಟದ ಒಂದು ಲೋಗೋನು ಇದೆ, ಇಲ್ಲೇ ಯಾಕೆ ಮಾಡಬೇಕಿತ್ತು? ಇದು ತುಂಬಾ ವಿಶೇಷ. ನನ್ನ ನೆಲ, ನನ್ನ ಜನ, ನನ್ನ ಹೆಮ್ಮೆ, ನನ್ನ ಆಯುರ್ವೇದ ಎಲ್ಲ ಇಲ್ಲೇ ಇರಬೇಕು ಅಂತೇಳಿ. ಅದೇ ಥರ ಅನು ಆಗಲಿ, ಅವ್ರ ಕುಟುಂಬದವರಾಗಲಿ, ಅಪ್ಪ ಅಮ್ಮ, ಅತ್ತೆ ಮಾವ, ಅಕ್ಕಂದ್ರು ಬಾವಂದ್ರು ಎಲ್ಲರದ್ದು ಒಂದು ಸಪೋರ್ಟು, ಒಂದು ಫ್ಯಾಮಿಲಿ ಹೇಗೆ ಒಂದು ಕಡೆ ನಿಂತ್ಕೊಂಡು ಸಪೋರ್ಟ್ ಮಾಡಿ ಒಂದು ದೊಡ್ಡ ಸಂಸ್ಥೆನ ಒಂದು ಕಟ್ಟೋದಕ್ಕೆ ಸಹಾಯ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಸಂಪೂರ್ಣ ಫ್ಯಾಮಿಲಿ ನನಗೆ ಸುಮಾರು ವರ್ಷಗಳಿಂದ ಪರಿಚಯ. ಇದು ಎಮೋಷನಲ್ ಬಾಂಡಿಂಗ್. ಎಷ್ಟೋ ವರ್ಷಗಳ ನಂತರ ಇಲ್ಲಿಗೆ ಬಂದ್ಮೇಲೆ ಕೂಡ ನನಗೆ ನಿನ್ನೆ ಆಶ್ಚರ್ಯ ಆಗಲಿಲ್ಲ, ಎಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ.
ಒಂದು ಚಿತ್ರಕೂಟ ಅಂತೇಳಿ ನನಗೆ ಆಶ್ಚರ್ಯ ಆಗಲಿಲ್ಲ. ಯಾಕಂದ್ರೆ ಪ್ರತಿಯೊಂದು ಕ್ಷಣನೂ ನಾನು ಈ ಚಿತ್ರಕೂಟದೊಂದಿಗೆ ನನ್ನ ಸಂಪರ್ಕ, ಆತ್ಮೀಯ ಸಂಪರ್ಕ ಎಂದಿಗೂ ಇತ್ತು, ಎಂದಿಗೂ ಇರುತ್ತೆ. ಆದ್ರಿಂದ ಅದು ನನಗೆ ಆಶ್ಚರ್ಯ ಅನಿಸ್ಲಿಲ್ಲ. ಇನ್ನು ಬೆಳಿಲಿಕ್ಕೆ ಎಲ್ಲಿ ಜಾಗ ಇದೆ, ಎಲ್ಲಿ ಏನು ಬೆಳೆಸ್ಬೋದು ಅಂತ ನೋಡ್ತಾ ಇದ್ದೆ ನಾನು. ಯಾಕಂದ್ರೆ ನನಗೆ ಗೊತ್ತು, ಯಾವ ಒಂದು ಇಂಚು ಜಾಗನೂ ಬಿಡದಂಗೆ ರಾಜೇಶ್ ಈ ಚಿತ್ರಕೂಟನ ಬೆಳೆಸ್ತಾ ಹೋಗ್ತಾನೆ ಅಂತ ಹೇಳಿ. ಈ ಚಿತ್ರಕೂಟ ಒಂದು ಕೊಠಡಿಯಿಂದ ಶುರುವಾದಂಥ ಒಂದು ಚಿಕ್ಕ ಆಸ್ಪತ್ರೆ ಇವತ್ತು ಒಂದು ಆಯುರ್ವೇದದ ಸಾಮ್ರಾಜ್ಯವಾಗಿ ನಿಂತಿದೆ. ಈ ತರ ಒಂದು ಆಯುರ್ವೇದಕ್ಕೆ ಸಮರ್ಪಿತವಾದಂಥ ಒಂದು ಸಂಸ್ಥೆ ಮತ್ತೆ ಸಮರ್ಪಿತವಾದಂಥ ಒಬ್ಬ ವೈದ್ಯ, ಒಬ್ಬ ಬಾಸ್ ಆಗಿ ಕೂತ್ಕೊಂಡು ಕೂಡ ಒಂದು ಚೇರ್ ಮೇಲೆ ತನ್ನ ಪ್ರತಿ ಒಬ್ಬ ಥೆರಪಿಸ್ಟ್ ಇರ್ಬೋದು, ಒಬ್ಬ ರಿಸೆಪ್ಷನಿಸ್ಟ್ ಇರ್ಬೋದು, ಯಾರೇ ಇರ್ಬೋದು, ಅವ್ರ ಬಗ್ಗೆ ಒಂದು ಮನೋಭಾವ, ಒಂದು ಕನೆಕ್ಟಿವಿಟಿ, ಕನೆಕ್ಟಿವ್ ವೆಬ್ ಅಂತ ಹೇಳ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್. ಪ್ರತಿಯೊಬ್ಬರ ಬಗ್ಗೆನೂ ಗೊತ್ತಿರಬೇಕು. ಒಂದು ಸಂಸ್ಥೆಯಲ್ಲಿದ್ದಾಗ ಯಾರೋ ಒಬ್ರು ಬಂದು ನಿಂತಾಗ ನಿನ್ನ ಹೆಸರೆಂತದೋ ಮರ್ತೋಯ್ತು ನನಗೆ, ಈ ತರ ಅಲ್ಲ. ಪ್ರತಿಯೊಬ್ಬರ ಹೆಸರು, ಆ ಹೆಸರಿನಿಂದಿರುವಂಥ ಭಾವ, ಅವರಲ್ಲಿರುವಂಥ ಇಮೋಷನ್ನು, ಅವ್ರು ಏನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅವರಿಗೆ ಹೇಗೆ ನಾವು ಒಂದು ಬಲ ಕೊಡಬೇಕು, ಅವರಿಂದ ಏನು ಸಾಮರ್ಥ್ಯ ಇದೆ ಒಂದು ಒಂದು ಇನ್ಸ್ಟಿಟ್ಯೂಷನ್ ಬೆಳೆಸಲಿಕ್ಕೆ, ಆ ಸಾಮರ್ಥ್ಯನ ಹೇಗೆ ಹೊರಗೆ ತೆಗಿಬೇಕು ಅನ್ನುವಂಥ ಒಂದು ಸಾಮರ್ಥ್ಯ ಒಬ್ಬ ನಾಯಕನಿಗಿರಬೇಕು. ಬಾಸ್ ಬೇರೆ, ನಾಯಕ ಬೇರೆ. ಬಾಸ್ ಬಾಸಿಸಮ್ ಮಾಡ್ಬೋದು, ನಾಯಕ ನಡೆಸ್ತಾನೆ, ಮುಂದೆ ಹೋಗ್ತಾ ನಡೆಸ್ತಾನೆ. ಇವತ್ತು ರಾಜೇಶ್ ಬೈರಿ ಇಲ್ಲದೆ ಇದ್ರೂ ಕೂಡ ಸಂಸ್ಥೆ ನಡೆಸ್ಕೊಂಡು ಹೋಗುವಂತ ಸಾಮರ್ಥ್ಯ ಸಂಸ್ಥೆಗಿದೆ, ಸಂಸ್ಥೆಯನ್ನು ಕಟ್ಟದಂಥವ್ರಿಗಿದೆ, ಮತ್ತೆ ಸಂಸ್ಥೆ ಜೊತೆಗೆ ಅಸೋಸಿಯೇಟ್ ಆದಂಥ ಪ್ರತಿಯೊಬ್ಬರಿಗೂ ಇದೆ. ಸೊ ತುಂಬಾ ಕಾಲಾವಕಾಶ ತಗೊಳ್ಳದೆ ಈ ಚಿತ್ರಕೂಟ, ರಾಜೇಶ್ ಬೈರಿ, ಅನು ಆಗಲಿ, ಸೊ ಸಂಪೂರ್ಣ ಕುಟುಂಬ ಮತ್ತು ಚಿತ್ರಕೂಟದ ಕುಟುಂಬ, ಯಾವಾಗಲೂ ರಾಜೇಶ್ ಹೇಳ್ತಾ ಇರ್ತಾರೆ, ಚಿತ್ರಕೂಟ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಅಂತೇಳಿ. ಆ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಇಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬರು ಇದ್ದಾರೆ. ನಿನ್ನೆ ಕೂಡ ಕುತ್ಕೊಂಡು ಮಾತಾಡುವಾಗ ಅದೇ ಹೇಳ್ತಾ ಇದ್ರು, ನನಗೆ ಇಮೋಷನಲ್ ಬಾಂಡಿಂಗ್ ಇದೆ ಪ್ರತಿಯೊಬ್ಬರ ಜೊತೆ ಅಂತ ಹೇಳಿ. ಈ ಇಮೋಷನಲ್ ಬಾಂಡಿಂಗ್ ರೆಸಿಪ್ರೊಕೇಟ್ ಆಗಬೇಕು, ನಿಮ್ಮ ಕಡೆಯಿಂದನೂ ಅದೇ ತರ ಇಮೋಷನಲ್ ಬಾಂಡಿಂಗ್ ಬರಬೇಕು. ನನ್ನ ಸಂಸ್ಥೆ ಇದು, ನನ್ನ ಚಿತ್ರಕೂಟ, ನನ್ನ ಚಿತ್ರಕೂಟ ಅಂತ ಯಾವತ್ತು ಒಂದು ಆ ಹೃದಯದಲ್ಲಿ ತಟ್ಟತ್ತೋ ಅವತ್ತು ನಿಮ್ಮ ಕಾಂಟ್ರಿಬ್ಯೂಷನ್ ಒಂದು ಸಂಸ್ಥೆಗೆ ಏನಿದೆ ಅದು 100 ಪಟ್ಟು ಜಾಸ್ತಿ ಆಗುತ್ತೆ. ಅದರಿಂದ ಸಂಸ್ಥೆ 100 ಪಟ್ಟು ಬೆಳೆಯುತ್ತೆ. ಸೊ ದೇವರೆಲ್ಲ ಎಲ್ರಿಗೂ ಒಳ್ಳೇದು ಮಾಡಲಿ, ಚಿತ್ರಕೂಟ ಬೆಳೀಲಿ, ಬೆಳೀತಾ ಇರಲಿ, ಬೆಳೀತಾ ಹೋಗ್ಲಿ. ಇಲ್ಲಿ ಮಾತ್ರ ಅಲ್ಲ, ನಮ್ಮ ರಾಷ್ಟ್ರದಲ್ಲಿ, ನಮ್ಮ ಅಂತಾರಾಷ್ಟ್ರೀಯವಾಗಿ. ಇವತ್ತು ಗೊತ್ತಿದೆ ನಮ್ಮ ಸರ್ಕಾರದ ಒಂದು ತುಂಬ ಸಪೋರ್ಟ್ ಆಯುರ್ವೇದಕ್ಕಿದೆ. ಮೋದಿಯವರ ಸರ್ಕಾರ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಡೆ ಆಯುರ್ವೇದ, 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 ಯೋಗ ತುಂಬ ಕಡೆ ಪ್ರಚಾರ ಆಗ್ತಾ ಇದೆ. ಚಿತ್ರಕೂಟವೂ ಅದೇ ಥರ ಎಲ್ಲ ಕಡೆ ಪ್ರಚಾರ ಆಗ್ತದೆ. ಹಲವಾರು ದೇಶಗಳಿಂದ ಇಲ್ಲಿಗೆ ರೋಗಿಗಳು, ವಿದ್ಯಾರ್ಥಿಗಳು ಎಲ್ಲ ಬರ್ತಾ ಇದ್ದಾರೆ. ಒಂದು ದೊಡ್ಡ ಸಂಸ್ಥೆಯಾಗಿ ಸೇವೆ ಮಾತ್ರ ಅಲ್ಲ, ಒಂದು ವೈದ್ಯಕೀಯ ಒಂದು ವಿಭಾಗದಲ್ಲಿ ಸೇವೆ ಮಾತ್ರ ಅಲ್ಲ, ಈ ಒಂದು ಆಯುರ್ವೇದದ ಒಂದು ಜ್ಞಾನ ವಿಜ್ಞಾನವನ್ನ ನಮ್ಮ ವಸುದೈವ ಕುಟುಂಬಕಂ ಅಂತ ಏನು ಹೇಳ್ತೀವಿ, ಸಂಪೂರ್ಣ ಜಗತ್ತಿಗೆ ಇದರ ಒಂದು ಪಾಠವನ್ನು ಮತ್ತು ಇದರಲ್ಲಿರುವಂಥ ಒಂದು ಎಸೆನ್ಸನ್ನು ತಗೊಂಡು ಹೋಗೋದಕ್ಕೆ ನಾಯಕತ್ವವನ್ನು ಮುಂದುವರಿಸಿ ರಾಜೇಶ್ ಬಾರಿ ಇದೇ ಥರ ಕೆಲಸ ಮಾಡ್ತಾ ಇರಲಿ, ನಮಗೆಲ್ಲರಿಗೂ ಒಂದು ಹೆಮ್ಮೆಯ ಒಂದು ಕ್ಷಣಗಳನ್ನು ಕೊಡ್ತಾನೆ ಇರಲಿ ಅಂತ ದೇವರಲ್ಲಿ ಬಯಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನನಗೆ ಸನ್ಮಾನ ಮಾಡಿದ್ದಕ್ಕೆ, ಸತ್ಕಾರ ಮಾಡಿದ್ದಕ್ಕೆ ತುಂಬ ಹೃತ್ಪೂರ್ವಕವಾಗಿ ಆ ಎಮೋಷನ್ ನನಗೆ ಹೇಳೋಕ್ಕಾಗ್ತಾ ಇಲ್ಲ. So this is the proudest moment of my life. Thank you, thank you, thank you.